ಅಲ್ಲ ಕಣ್ರಲ್ಲ, ಅಪ್ಪಯ್ಯ ನಿನ್ಗೇನು ಕಡಿಮೆ ಮಾಡಿದ್ರಲ್ಲ? ಹಾಂ, ಮನೆಗೆ ಹೇಳಿ ಒಪ್ಸೋಕ್ಕಾಗ್ತಿರ್ಲಿಲ್ವೇನಲ್ಲ? ಇಂಥ ಕೆಲಸ ಮಾಡೋದು ನೀನು?
ತಾತ, ನಾನು ಹೇಳ್ದೆ ಮನೆಗೆ ಒಪ್ಸೋಣ ಅಂತ, ಇವಳೇ ಕೇಳಲಿಲ್ಲ. ನೀನು ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂದ್ಲು. ಅದಕ್ಕೆ ಕರ್ಕೊಂಡು ಹೋದೆ, ಇನ್ನೇನು ಮಾಡೋಣ?
ಹ್ಞೂಲ, ಹೆಣ್ಮಕ್ಳು ಹೇಳ್ತಾರೆ ಪಾಪ. ನೀನು ದೊಡ್ಡನಾಗಿದ್ಯಲ್ಲ ಬೋಳಿ ಮಗನೇ, ಕೇಳ್ಬೇಕಲ್ವಲ್ಲ? ಅವ್ರ ಅಪ್ಪ ಅಮ್ಮಂಗೆ ತಿಳಿಸ್ಬೇಕು, ನಿನ್ನ ಮಗಳು ಹಿಂಗೆ ಹೇಳ್ತಾವಳೆ ಏನು ಎತ್ತ ಅಂತಾನೆ. ಮುಂದೆ ದಾರಿ ಅವ್ರು ನೋಡ್ಕೊಂಡಾರೆ. ಎಲ್ಲ ನೀವೇ ಡಿಸಿಷನ್ ತಗೊಂಡ್ರೆ ನಾವೇನ್ ಕ್ಲಿಯರ್ ಅದು?
ತಾತ, ನಾನು ಎಷ್ಟು ಸತಿ ಹೇಳ್ದೆ ಗೊತ್ತಾ ಬೇಡ ಅಂತನ? ಇವತ್ತಿ ಮಾತಾಡ್ಸ್ಕೊಬೇಕಾಗಿತ್ತ? ಹಾಂ, ನಾವು ಮೇಜರು ಹಂಗೆ ಹಿಂಗೆ ಅಂತ ಕರ್ಕೊಂಡು ಹೊರಟುಬಿಟ್ಲು. ಇವಾಗ ನೋಡು, ಬಾಯಿಗೆ ಬಂದಂಗೆ ನೀವು ಮಾತಾಡ್ತಿದ್ದೀರ. ಇವಳನ್ನು ಬಿಡೋಕ್ಕಾಗಲ್ಲ, ಇತ್ತು ನಿಮ್ಮನ್ನು ಬಿಡೋಕ್ಕಾಗಲ್ಲ, ದೊಡ್ಡವ್ರ ಮಾತು ತೆಗ್ದಾಕಕ್ಕಾಗಲ್ಲ.
ಅಲ್ಲ ಕಣವ್ವ, ನೀನು ಯೋಚನೆ ಮಾಡ್ಬೇಕು ಕಣವ್ವ. ಗಂಡು ಮಕ್ಳು ನಂಗೆಲ್ಲ ಕರ್ಕೊಂಡು ಹೊರಟ್ಬಿಟ್ರೆ ನೀನು ಸಾಕಿ ಬೆಳೆಸೋರ್ ಗತಿ ಏನವ್ವ? ಹಾಂ, ಅಲ್ಲಿ ನೋಡವ್ವ, ನಿಮ್ಮ ಅಮ್ಮನ ಮುಖ ನೋಡಿ ಹೆಂಗ್ ಮಖ ಮಾಡ್ಕೊಂಡು ನಿಂತವಳ ಯಮ್ಮ ಪಾಪ. ಅಯ್ಯೋ, ನೋಡಕ್ಕಾಗಲ್ಲ ಇನ್ನು ನಿಮ್ಮ ಅಪ್ಪ ಎಲ್ಲ ಅವನು ಅವನು ಬಂದ್ರೆ ಅದೇ ಹೊಡ್ಕೊಂಡು ಹೋಗ್ತಾನೆ.
ಗೌಡ್ರೆ, ನಾನು ಹೇಳಿಲ್ಲ ಗೌಡ್ರೆ ಅವ್ರಿಗೆ. ಎಲ್ಲನೂ ಕೂಲಿ ಹೋಯವ್ರೆ. ಮಗಳು ಮಗಳು ಅಂತ ತಲೆ ಮೇಲೆ ಇಕ್ಕೊಂಡು ಸಾಕ್ತಿದ್ವಿ ಇಬ್ರು. ಎಷ್ಟ್ ಹೆಂಗ್ ಮಾಡ್ಬಿಟ್ಲು ನೋಡವಳು. ಹೇಳ್ದಂಗೆ ಒಂದಿಷ್ಟೆಲ್ಲ ಬೆಲೆ ಕೊಟ್ಲೆ. ಒಬ್ಳೆ ಮಗಳು ಅಂತ ಒಳ್ಳೆ ಕಡೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡವ್ರು ಅವ್ರ ಅಪ್ಪ. ಈ ವಿಷಯ ಅವ್ರಿಗೆ ಹೇಳಿಲ್ಲ. ಫೋನ್ ಮಾಡಕ್ ಮನ್ಸೇ ಬರ್ಲಿಲ್ಲ. ಹೇಳಿದ್ರೆ ಏನಿಲ್ಲ, ಅವ್ರು ಇರ್ತಿದ್ರು ಇರಲ್ವ, ಎದೆ ಹೊಡ್ಕೊಂಡ್ಬಿಡೋರು ಗೌಡ್ರೆ ನೀವು ಹೇಳ್ದಂಗೆಲ್ಲ. ನೋಡಿ ಗೌಡ್ರೆ, ಬಂದ್ಬಿಟ್ಟು ಊರ್ ಮುಂದೆ ಹೆಂಗ್ ಮರ್ಯಾದೆ ತಕೊಂಡು ಹೆಂಗ್ ನಿಂತವಳೆ.
ಸುಮ್ಕಿರೆ ನೀಲವ್ವ, ನೀ ಮಾಡಿರರೆ ಸುಮ್ಮನೆ ನಿಂತವ್ರು, ನೀನ್ ಯಾಕೆ ಗೊಳು ಅಂತ ಅಳ್ತಿದ್ಯಾ? ಸುಮ್ಕಿರ್ರೆ. ಅವ್ರಿಗೆ ಏನೋ ಒಂದು ಹೊಸ ವರ್ಷ ಬೇರೆ ಗೊತ್ತೈತೆ, ಏನೋ ಒಂದು ಮಾಡೋಣತ್ತ, ಮದ್ವೆ ಮಾಡಿ ಓಡಿಸ್ಬಿಡೋಣ. ಹೆಂಗನ ಹೋಗೋಸ್ಕೊಂಡು ಹಾಳಾಗಿ ಹೋಗ್ಲಿ. ಸಾಕಿದೀರಾ ಸಲಿದೀರಾ, ಅವಳು ಆಯ್ಕೆ ಮಾಡ್ಕೊಂಡವಳೆ, ಬಾಳೆ ಬದುಕ್ಲಿ ನೋಡೋಣ. ಕರ್ಕೊಂಡವನಲ್ಲ ಬೇಕಪ್ಪ, ಹೆಂಗ್ ಸಾಕ್ತ ನೋಡೋಣ. ಸುಮ್ಕಿರ್ರೆ. ನಾವು ನಾವು ನೋಡಿ ಮಾಡೋ ತನಕ ಅವಳು ಇರಲ್ಲ ಅಂತಾಳೆ. ಎತ್ತಿರ ಕಳ್ಳು ಹೊಟ್ಟೆ ಉರ್ಸಿ ಹೋದ್ರೆ ಅವರು ಚೆನ್ನಾಗಿರ್ತಾರೇನಿ? ಆ ನೋಡೋಣ ಸುಮ್ನಿರಿ. ಆದ್ರೂ ನಾವು ಶಾಪ ಹಾಕೋದು ಮಕ್ಳಿಗೆ ನಾವು ಹೊಟ್ಟೆ ಉರಿತೈತಿ, ಏನ್ ಮಾಡೋಣ?
ಅಮ್ಮ ಸಾರಿ ಕಣಮ್ಮ, ತಪ್ಪಾಯ್ತು. ಆದ್ರೂ ನಂಗೆ ಅವನು ಸಖತ್ ಇಷ್ಟ. ಯಾವುದೇ ಕಾರಣಕ್ಕೂ ನಾನು ಬೇರೆ ಹುಡುಗನ್ ಮದ್ವೆ ಆಗಲ್ಲ. ನಾನು ಅವನೇ ಮದ್ವೆ ಹಾಕಿ. ನಾನು ನಾನು ಮಾಡಿರೋ ತಪ್ಪು ನಿನ್ ಕಾಲಿಡು ಕ್ಷಮೆ ಕೇಳ್ತೀನಿ ಕಣಮ್ಮ. ನೀವೇ ಮುಂದೆ ನಿಂತ್ಕೊಂಡು ಮದ್ವೆ ಮಾಡ್ಕೊಡ್ರಮ್ಮ. ಎದೋಳೆ, ಮಾಡೋದೆಲ್ಲ ಮಾಡ್ಬಿಟ್ಟು ಅವಾಗ ಅಪ್ಪ ಅಮ್ಮ ಜ್ಞಾಪಕಕ್ಕೆ ಬರ್ಲಿಲ್ವೇನೋ, ಈಗ ಬಂದವಳು ಕಾಲಿಡಿಯಕ್ಕೆ. ಆ ಯೋಚನೆ ಮಾಡಿದ್ರೆ ಕಾಲಿಡಿ ಅವಶ್ಯಕತೆ ಇತ್ತೇನೆ? ಎದೊಳೆ ಬೇಕೆ. ಅಮ್ಮ, ನಿಂಗೆ ಕ್ಷಮಿಸಿದೀನಿ ಅಂತ ಕೇಳಕ್ಕೆ ಎದಳಲ್ಲ ಕಣಮ್ಮ. ಅಮ್ಮ, ತಪ್ಪಾಯ್ತು, ಅಪ್ಪನ್ ಹೇಳ್ಬೇಡ, ಒಪ್ಸ್ಬಿಟ್ಟು ಮದ್ವೆ ಆಗ್ತೀನಮ್ಮ. ಸಾಕೆದಳೆ ನಿನ್ ನಾಟಕ ಮಾಡಿ ಸಾಕೆದಳಮ್ಮ. ಮಾಡ್ಬಿಟ್ಟಲ್ಲಿ ಮಗಳು ಅಂತ ಸಾಗಿದ್ಕೆ ಮರ್ಯಾದೆ ತೆಗೆದು ಊರ್ ಮುಂದಕ್ಕೆ ತಂದು ಸಾಕೆದಳವ. ಏನ್ ಮಾಡೋದು, ಕಾಲ್ ತೆಗೆದು ಹೋಗ್ಬಿಟ್ಟಿದ್ಯಾ, ಒಳಗೆ ಸೇರ್ಸಲ್ಲ ನಾವು.
ಇನ್ನೇನ್ ಮಾಡಕ್, ಕೈ ಬಿಡಕ್ಕಾಗಲ್ಲ. ನಿಮ್ಮ ಅಪ್ಪಂಗೆ ಏನೋ ಮಾಡಿ ಉಗಿಸ್ಕೊಂಡು ಒಪ್ಸಿ ಮಾಡಿ ಕಳಿಸ್ತೀನಿ. ಎದಳವ, ಅನ್ಭವಿಸಿದೆ ನೀನು. ಎದಳವ, ಸಾಕು. ಈ ಕಟ್ಕೊಂಡಿರೋ ಕರ್ಮನೆ ಸಾಕು. ನಿನ್ ಕಾಲಿಡಿಯೋದೇನ್ ಬೇಡ, ಎದ ಸಾಕು. ಇನ್ನೇನ್ ಮಾಡೋಣ, ಮಗಳು ಅಂದ್ಮೇಲೆ ಕ್ಷಮಿಸ್ಲೇಬೇಕು. ಎದ ಅಮ್ಮ, ತಪ್ಪಾಯ್ತು ಬಿಡಮ್ಮ, ಸಾರಿ ಅಮ್ಮ. ಅಮ್ಮ, ಈಗ್ಲಾದ್ರೂ ಬಂದಿಯಲ್ಲ, ಅಳೋದ್ ನಿಲ್ಸಮ್ಮ. ಅಮ್ಮ, ತಪ್ಪಾಯ್ತು ಅಮ್ಮ, ಅಳೋದ್ ನಿಲ್ಸಮ್ಮ. ನನ್ಗೆ ಎಷ್ಟು ಹೊಟ್ಟೆ ಉರಿತೈತೆ ಅಂತ ನನಗ್ ಗೊತ್ತು ಕಣೆ. ಮಾಡೋದೆಲ್ಲ ಮಾಡುದು, ಅಳ್ಬೇಡ ನಿಲ್ಸು ಅಂತಂದ್ರೆ ಗೊತ್ತಾಗ್ಲಿಲ್ವೇನೆ ನಿಂಗೆ ಅವಾಗ? ಎಷ್ಟು ಹೊಟ್ಟೆ ಉರಿತಂತ ನಮಗೆ ಗೊತ್ತು. ನೀನ್ ಇಷ್ಟುದ್ದ ಮಾಡ್ಬೇಕು ಅಂದ್ರೆ ಎಷ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದೀವಿ ಅಂತ ನಮಗೆ ಗೊತ್ತು ಕಣೆ. ಅದನ್ನ ನಾನ್ ನೆನಪಿಗೆ ಬರ್ಲಿಲ್ಲ ಸರಿ, ನಿಮ್ಮ ಅಪ್ಪನ ನಾನು ಪ್ರೀತಿಯಿಂದ ಬಂದ ತಕ್ಷಣ ನನ್ನ ಮುಖ ನೋಡ್ಲಿಲ್ಲ ಅಂದ್ರೆ ನನ್ನ ಮಗಳೆಲ್ಲಿ, ನನ್ನ ಮಗಳೆಲ್ಲಿ ಅಂತ ಫಸ್ಟ್ ನಿನ್ನೆ ಕೇಳಾರ. ಅವರೆಲ್ಲ ನೆನಪಿಗೆ ಬರ್ಲಿಲ್ಲ ನಿಂಗೆ.
ಇಲ್ಲವ, ಮಾಡೋದೆಲ್ಲ ಮಾಡೋರೆ, ಇನ್ನೇನ್ ಮಾಡೋಕ್ಕಾಗತ್ತವ? ಇನ್ನೇನ್ ಮಾಡೋಣ? ಹೊಟ್ಟೆಗೆ ಹಾಕೊಂಡು ಕ್ಷಮಿಸಿ. ನೀನು ನಿನ್ ಗಂಡನ ಹುಡುಗರ ಅಪ್ಪ ಅಮ್ಮನ ಕರೆಸ್ತೀವಿ, ಅಥವಾ ಒಂದಿವ್ಸ ಒಳ್ಳೆ ಮುಹೂರ್ತ ನೋಡಕ್ ಮದುವೆ ಮಾಡ್ಬಿಡೋಣವ. ನಿನ್ ಗಂಡಂಗೆ ಹೋಗಿ ಇವತ್ತು ನಿಧಾನ ಸಮಾಧಾನವಾಗಿ ಮಾ ಈ ಮಾತು ತಿಳಿಸಿ ಒಂದು ಸಿಕ್ಕೇಳಕ್ ಮಾಡಿ ಮುಗ್ಸೋಣ ಕಣವ. ಇನ್ನೇನ್ ಮಾಡಕ್ಕಾಗತ್ತೆ? ಹುಡುಗರು ತಿಳಿದಿಲ್ಲ, ತಪ್ಪು ಮಾಡ್ಬಿಟ್ಟವೆ.
ಅತ್ತೆ, ತಪ್ಪಾಯ್ತು ಕಣತ್ತೆ. ನಾನು ತಪ್ಪು ಮಾಡಿಬಿಟ್ಟೆ. ಅವಳು ಮಾತು ಕೇಳ್ಕೊಂಡು ನಾನಾದರೂ ಬಂದು ನಿಮಗೆ ತಿಳಿಸ್ಬೇಕಾಯ್ತು ಕಣತ್ತೆ. ತಪ್ಪಾಯ್ತು ಅತ್ತೆ, ಕ್ಷಮಿಸ್ಬಿಡತ್ತೆ.
ಏನ್ ಮಾಡೋದ್ ಬಿಡಪ್ಪ, ಮಾಡೋದೆಲ್ಲ ಸರಿಯಾಗಿ ಮಾಡಿ ಬಂದ್ ನಿಂತಿದ್ದೀರಾ. ಇನ್ನೇನು ಯಾವ ಕ್ಷಮೆ ಕೇಳಿದ್ರೆ ಏನ್ ಬಂತು? ಬಿಡ್ರಿ ಹೋಗ್ಲಿ. ಯಾರನ್ನೂ ಕ್ಷಮಿಸಿ ಏನಾಗ್ಬೇಕಾಗೈತಂತ.
ಇಲ್ಲ ಅಮ್ಮಣ್ಣಿ, ಬಿಡೆ ಹೋಗ್ಲಿ ಅತ್ತ. ಅಳ್ಬೇಡ ಬಿಡೆ ನಿಲವ, ಬಿಡೆ. ನೀನು ಮದುವೆ ಊಟ ಮಾಡಿದ್ದೆ ಸಾಕು, ಸುಖ ಫಲ ಉಂಡಿದ್ದೆ ಸಾಕು. ನೋಡೋಣ ನಿನ್ನ ಮಗಳು ಇರೋ ಊರಾಗೆ ಆಗಿ ಅದೇನು ಸುಖ ಫಲ ಉಂಡ್ತಾಳೆ ನೋಡೋಣ ಬಿಡೆ. ನಾವು ಒಂದು ಬೆಟ್ಟದಾದ್ರೆ ಮನೆ ಇರಬೇಕು ಕಣೆ, ಆವಾಗಲೇ ನೆಂಟಸ್ಥಾನ ಅನ್ನೋದಕ್ಕೊಂದು ಬೆಲೆ ಇರೋದು. ಹೋಗಿ ಬರೋದ್ಕೂ ಮಕ್ ಮಕ ನೋಡಿದ್ರೆ ಪ್ರೀತಿ ವಿಶ್ವಾಸ ಎಲ್ಲೇ ಇರ್ತೈತಿ ದಿನಾನ. ನಾವೆಲ್ಲ ಎಲ್ಲ ಅರ್ಥ ಆಕೈತಿ ಮಕ್ಕಳಿಗೆ ಬಿಡು. ಅವ್ರು ಮಾಡಿದ್ದವ್ರು ಉಂಟಾರ, ನಾವೇನು ಮಾಡೋಕ್ಕಾಕೈತೆ, ಬಿಡು ಹೋಗ್ಲಿ.
ಗೌಡ್ರೆ, ಹೊರಡೋಣೇನ್ರಿ ಗೌಡ್ರೆ? ಇನ್ನೇನ್ ಮುಗೀತಲ್ಲ, ಇನ್ನೇನ್ ಮಾಡೋದು? ಅವ್ರ ಅಪ್ಪ ಅಮ್ಮನ ಕರ್ಸಿ ತಿಕ್ಕೊಂಡು ಮದುವೆ ಮುಗಿಸ್ ಮುಗಿಸ್ಬಿಡೋಣತ್ತ. ಸರಿ ಗೌಡ್ರೆ, ನನಗೂ ಒಂದ್ ಕಡೆ ಕೆಲಸ ಐತೆ, ಹೊರಡ್ತೀನಿ.